ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸಿಕ್ಕಾಪಟ್ಟೆ ಒಂದೇ ಒಂದು ವಿಷಯ ಮಾತ್ರ ಚರ್ಚೆ ಆಗ್ತಿದೆ ಗುರು. ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಬಿದ್ದಿದೆ, ಹನುಮಂತಗೆ ಎಷ್ಟು ವೋಟ್ ಬಿದ್ದಿದೆ, ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಒಂದು ವಿಡಿಯೋಗಳ್ನು ನೋಡಿರ್ತೀರಾ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಇದುವರೆಗೂ ಹನುಮಂತಗೆ ಯಾರ್ಯಾರು ವೋಟ್ ಹಾಕಿದ್ದೀರಾ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಯಾಕಂದ್ರೆ ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋ ಉದ್ದೇಶದಿಂದ, ಮತ್ತೆ ಅವನು ಆ ಮುಗ್ಧತೆ ಆಡಿರುವ ಆಟ ಯಾರಿಗೂ ನೋವು ಮಾಡಿಲ್ಲ ಗುರು. ಎಲ್ಲರಿಗೂ ಎಲ್ಲರ ಹತ್ರನೂ ಚೆನ್ನಾಗಿದ್ದು ಒಂದು ಆಟವನ್ನ ಆಡಿದ್ದಾನೆ. ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಬಿದ್ದಿದೆ ಅಂತ ಇವಾಗ ಕ್ಲಿಯರ್ ಕಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ ಬಂದ್ಬಿಟ್ಟು ಹನುಮಂತೂರವರಿಗೆ ಎಪ್ಪತ್ತಾರು ಲಕ್ಷ ವೋಟ್ ಸಮಥಿಂಗ್ ಬಿದ್ದಿದೆ ಇದುವರೆಗೂ. ಪ್ರೆಸೆಂಟ್ ಇದು ಇದುವರೆಗೂ ಹೇಳ್ತಾ ಇರೋದು ಎಪ್ಪತ್ತಾರು ಲಕ್ಷ ವೋಟ್ ಬಿದ್ದಿದೆ. ಎರಡನೇ ಸ್ಥಾನದಲ್ಲಿ ಬಂದ್ಬಿಟ್ಟು ನಲವತ್ತೊಂದು ಲಕ್ಷ ವೋಟು ತ್ರಿವಿಕ್ರಮ್ ಅವ್ರಿಗೆ ಬಿದ್ದಿದೆ. ಮೂರನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಮೋಕ್ಷಿತಾ ಅವ್ರಿಗೆ ಮೂವತ್ತೆಂಟು ಲಕ್ಷ ವೋಟ್ ಬಿದ್ದಿದೆ. ಇನ್ನ ನಾಲ್ಕನೇ ಸ್ಥಾನ ನಮ್ಮ ಉಗ್ರಂ ಮಂಜೂರ್ ಅವರು ಆಲ್ರೆಡಿ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು ಲಕ್ಷದ ವೋಟಿನ ಅಂತರದಲ್ಲಿದ್ದಾರೆ. ಅದಾದ ನಂತರ ಭವ್ಯ ಗೌಡರವರು ಹದಿನಾರು ಲಕ್ಷ ವೋಟನ್ನ ಪಡ್ಕೊಂಡಿದ್ದಾರೆ. ಕೊನೆಯದಾಗಿ ಬಂದ್ಬಿಟ್ಟು ರಜತ್ ಅವರು ಒಂದು ಹದಿಮೂರು ಲಕ್ಷ ವೋಟಲ್ಲಿ ಆಜುಬಾಜಲ್ಲೇ ಇದ್ದಾರೆ, ಹದಿಮೂರು ಲಕ್ಷ ವೋಟ್ ಬಿದ್ದಿದೆ. ಇಷ್ಟು ಇವರ ಒಂದು ವೋಟಿನ ರಿಸಲ್ಟು. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಈ ವೋಟ್ ಹಾಕ್ತಿರಲ್ಲ ಪ್ರತಿದಿನ ತೊಂಬತ್ತೊಂಬತ್ತು ವೋಟ್ ಅಂತ ಮೈಂಡಲ್ಲಿ ಇಟ್ಕೊಳಕ್ ಹೋಗ್ಬೇಡಿ. ಈ ವಾರದ ಏನಿರುತ್ತೋ ಈ ವಾರದ ವೋಟ್ ಬಂದ್ಬಿಟ್ಟು ತೊಂಬತ್ತೊಂಬತ್ತು ವೋಟ್ ಇರುತ್ತೆ. ಒಂದು ದಿವಸ ಒಂದೊಂದು ದಿವಸ ತೊಂಬತ್ತೊಂಬತ್ತು ವೋಟ್ ಇರೋದಿಲ್ಲ, ಅದು ಕನ್ಸಿಡರ್ ಮಾಡೋದು ಡೌಟ್ ಇದೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಈ ವೋಟಿನ ಪ್ರಕಾರ ಗೆಲ್ಸೋದಾದ್ರೆ ಹನುಮಂತು ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾನೆ. ಆದ್ರೆ ಬಿಗ್ ಬಾಸ್ ಅವರು ಈ ಕೆಲಸ ಮಾಡ್ತಾರಾ ಇಲ್ವಾ ಗೊತ್ತಿಲ್ಲ. ಏನಾಗುತ್ತೋ ಏನ್ ಕತೆನೋ ಎಲ್ಲರಿಗೂ ಕುತೂಹಲ ಇದೆ. ಇನ್ನೊಂದು ಮೂರು ದಿವಸದಲ್ಲಿ ತೆರೆ ಬಿದ್ದೋಗುತ್ತೆ, ಯಾರು ಗೆಲ್ತಾರೆ ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಸ್ನೇಹಿತರೆ, ನಿಮಗ್ ಏನ್ ಅನ್ನಿಸ್ತಿದೆ, ಯಾರು ಗೆಲ್ಲಬಹುದು ಅನ್ನಿಸ್ತಿದೆ, ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.